Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸುಮಾರು 7:30 ಆಗಿದೆ. ಸಂಡೇ ಅಂತಂದರೆ ಸ್ವಲ್ಪ ಲೇಜಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ಮಗುಗೆ ಸ್ವಲ್ಪ ನಿನ್ನೆಯಿಂದ ಸ್ವಲ್ಪ ಹೀಟ್ ಆಗಿತ್ತು, ಅದಕ್ಕೋಸ್ಕರ ಅವರಪ್ಪ ಎಳ್ನೀರು ತಂದು ಬೆಳಗ್ಗೆನೇ ಕೆಚ್ಕೊಡ್ತಾ ಇದ್ದಾರೆ. ಅದೆಲ್ಲ ಆದಮೇಲೆ ಇವತ್ತು ಸಂಡೇ ಅಲ್ವಾ, ಸಂಡೇ ಅಂದಮೇಲೆ ನಮ್ಮ ಮನೇಲಿ ಸ್ಪೆಷಲ್ಲಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಡಿಫ್ರೆಂಟಾಗಿ ಬಟರ್ ನಾನು ಮತ್ತು ಚಿಕನ್ ಕರಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಬೆಳಗ್ಗೆನೇ ತಿಂಡಿಗೆ ಅಂತಲೇ ನಾನ್ ವೆಜ್ನ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹಂಗೇನೆ ನಾನ್ ವೆಜ್ನ ಬೆಳಗ್ಗೆನೇ ಮಾಡ್ಕೊಬಿಡ್ತೀವಿ. ಸಂಡೇ ಟೈಮು ಎರಡು ಟೈಮ್ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನಿಧಾನಕ್ಕೇ ತಿಂಡಿ ಮಾಡೋದು. ಅದಕ್ಕೋಸ್ಕರ ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ನನಗೆ ಅಂತ ಅಂದ್ಬಿಟ್ಟು ಇಲ್ಲಿ ABC ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟು ಮತ್ತು ಬೀಟ್ರೋಟು ಮತ್ತು ಆಪಲ್ನ ತೊಗೊಂಡು ಈ ಥರ ಸಿಪ್ಪೆಲ್ಲ ತಕ್ಕೊಂಡು ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಇದನ್ನು ನಾನು ಒಂದು ಟೈಮ್ಗೆ ಮಾಡ್ಕೋತಾ ಇಲ್ಲ, ಇದನ್ನು ನಾನು ಸ್ಟೋರ್ ಮಾಡ್ಕೊಳ್ಳೋ ಥರ ಮಾಡ್ಕೋತಾ ಇದ್ದೀನಿ. ನಾನು ಡೈಲಿ ಕುಡಿಯೋಕ್ಕೆ ಮಾಡ್ಕೋತಾ ಇರೋದ್ರಿಂದ ನನಗೆ ಅವಾಗವಾಗ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ಕಿಪ್ ಮಾಡಿಬಿಡ್ತೀನಿ, ಸೋಂಬೇರಿತನ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಐಸ್ ಕ್ಯೂಬ್ ಥರ ಮಾಡಿಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಥರ ಸಣ್ಣದಾಗಿ ಎಲ್ಲನೂ ಕಟ್ ಮಾಡಿಕೊಂಡು ಜೊತೆಗೆ ಶುಂಠಿನೂ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹಚ್ಕೊಂಡಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ತೇನೆ. ಫಸ್ಟು ರುಬ್ಕೋತೀನಿ. ನೀರು ಹಾಕ್ಬಿಟ್ಟು ಏನಾದ್ರು ರುಬ್ಕೊಬಿಟ್ರೆ ಸಣ್ಣದಾಗಿ ಕಟ್ ಮಾಡಿದ್ದೀವಲ್ಲ, ಬೇಗ ನುಣ್ಣಗಾಗಲ್ಲ, ಸವೆಲ್ಲ ಹಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟು ನೀರು ಹಾಕ್ತಾನೆ ಈ ಥರ ರುಬ್ಕೊಬಂದೆ. ಅದಾದಮೇಲೆ ಇವಾಗ ನಾನು ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ನುಣ್ಣಗಾಗೋವರೆಗೂ, ಅಂದರೆ ಪೇಸ್ಟ್ ಆಗೋವರೆಗೂ, ಚೆನ್ನಾಗಿ ನುಣ್ಣಗಾಗಿ ಪೇಸ್ಟ್ ಆಗೋವರೆಗೂ ರುಬ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು, ತುಂಬ ಕಲರ್ ಬಂದಿದೆ, ಚೆನ್ನಾಗಿ ನುಣ್ಣಗಾಗಿದೆ. ಇದನ್ನು ನಾನು ಐಸ್ ಕ್ಯೂಬ್ ಮೋಲ್ಡ್ ಬರುತ್ತಲ್ಲ, ಅದಕ್ಕೆ ನಾನು ಹಾಕೋತಾ ಇದ್ದೀನಿ. ಈ ಥರ ಐಸ್ ಕ್ಯೂಬ್ ಮೋಲ್ಡ್ ಒಳಗಡೆ ಹಾಕ್ಕೊಂಡು ಸ್ಟೋರ್ ಮಾಡಿ ಮಾಡ್ಕೋಬೋದು. ಡೈಲಿ ನೀವು 2 ಅಥವಾ 3 ಕ್ಯೂಬ್ನ ಹಾಕ್ಕೊಂಡು ಬಿಸಿ ನೀರೊಳಗಡೆ, ಅಂದರೆ ಬೆಚ್ಚಗಿರೋ ನೀರೊಳಗಡೆ ಹಾಕ್ಕೊಂಡು ಕುಡಿಬೋದು. ಈ ಥರ ಸ್ಟೋರ್ ಮಾಡಿ ಮಾಡ್ಕೊಂಡ್ರೆ ನೀವು ಎಲ್ಲೂ ಸ್ಕಿಪ್ ಮಾಡೋಂಗಿರಲ್ಲ. ಡೈಲಿ ಕುಡಿಯೋರು ಬೇಗನೆ ಕುಡ್ಕೋಬೋದು. ಬೆಳಗ್ಗೆ ನಾವು ಯಾರೂ ಸೋಂಬೇರಿತನ ತೋರ್ಸೋಕ್ಕಾಗಲ್ಲ, ರುಬ್ಕೊಂಡು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ಮಾಡ್ಕೊಬಿಟ್ರೆ ಈಸಿಯಾಗಿರುತ್ತೆ. ಈ ಥರ ಮಾಡಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಮುಖ ಗ್ಲೋನೆಸ್ ಜಾಸ್ತಿ ಆಗುತ್ತೆ, ಜೊತೆಗೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನನಗೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಕ್ಯೂಬ್ಗೂ ಹಾಕೊಂಡಿದ್ದು ಆದಮೇಲೆ ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಈ ಥರ ಫ್ರಿಜ್ಜಲ್ಲಿ ಓವರ್ ನೈಟ್ ಇಟ್ಟರೆ ಸಾಕು, ಅದು ಕ್ಯೂಬ್ ಥರ ಆಗುತ್ತೆ. ಬೆಳಗ್ಗೆ ನೀವು ಆರಾಮಾಗಿ ಬೆಳಗ್ಗೆಯಿಂದ ನೀವು ಕುಡ್ಕೋಬೋದು. ಫ್ರಿಜ್ಗೆ ಇಟ್ಕೊಂಡಿದ್ದಾದಮೇಲೆ ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ, ಅದನ್ನು ನಾನು ಈಗ ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ಈಗ ಕುಡಿಯೋಣ ಅಂತ ಹೇಳ್ಬಿಟ್ಟು ನೀವು ಇದನ್ನು ಹಂಗೇನಾದ್ರು ಕುಡ್ಕೋಬೋದು, ಇಲ್ಲಾಂದರೆ ಇದ್ರ ಜೊತೆಗೆ ನೀವು ಹನಿ ಹಾಕ್ಕೊಂಡಾರು ಕುಡಿಬೋದು.
ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಕುಡೀರಿ, ಆರೋಗ್ಯಕ್ಕೂ ಒಳ್ಳೆಯದು. ಅದನ್ನು ಕುಡ್ಕೊಂಡಿದ್ದಾದಮೇಲೆ ನಾನು ಬೆಳಗ್ಗೆ ತಿಂಡಿಗೆ ಭಾನುವಾರ ಆಗಿರೋದ್ರಿಂದ ಬಟರ್ ನಾನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೇಂಜಸ್ ಇರಲಿ ತಿಂಡಿಲಿ ಅಂತ ಹೇಳ್ಬಿಟ್ಟು ಬರೀ ಚಿಕನ್ನು ಮುದ್ದೆ ಸಾಂಬಾರು ಇದ್ದೇ ಇರುತ್ತೆ. ಇವತ್ತು ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ. ಮತ್ತು ನಮ್ಮ ಯಜಮಾನ್ರು ಆಫೀಸ್ ಇರಲಿಲ್ವಲ್ಲ, ರಜಾ ಮನೇಲೇ ಇತ್ತು, ಅಪ್ಪ ಅಮ್ಮನೂ ಮನೇಲೇ ಇದ್ರಲ್ಲ, ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಬಟರ್ ನಾನು ಮತ್ತು ಚಿಕನ್ ಕರಿನ ಮಾಡ್ತಾಯಿದ್ದೀನಿ. ಇಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ ಒಂದು ಅರ್ಧ ಕೆ ಜಿಯಷ್ಟು. ನೀವು ಗೋಧಿ ಹಿಟ್ಟಾರು ಬಳಸ್ಬೋದು. ಇಲ್ಲಿ ನಾವು ಅಪರೂಪಕ್ಕೆ ಮಾಡೋದ್ರಿಂದ ಏನು ಡೈಲಿ ಯೂಸ್ ಮಾಡೋಕ್ಕೋಗಲ್ವಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಮೈದಾ ಯೂಸ್ ಮಾಡಿಕೊಂಡೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಈಸ್ಟನ್ನ ಬಳಸ್ತಾ ಇದ್ದೀನಿ. ನಾನು ಇಲ್ಲಿ ಈಸ್ಟನ್ನ ನಾನು ಒಂದು ಅರ್ಧ ಗ್ಲಾಸು ಕಾಯ್ದು ಆರಿಸಿರುವಂಥ ಹಾಲಿಗೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿ ಹಾಕ್ಕೋಬೇಕು, ಬಿಸಿ ಹಾಲ್ಗೆ ಹಾಕೋಬೇಡಿ, ಬೆಚ್ಚಗಿರೋ ಹಾಲ್ಗೆ ಹಾಕ್ಕೊಂಡು ಈ ಥರ ನಾನು ಮೈದಾ ಹಿಟ್ಟಿನೊಳಗಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇಲ್ಲಿ ಅದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಡ್ರೈ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ನೀರು ಹಾಕ್ದೇ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ, ಡ್ರೈ ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಇಲ್ಲಿ ಮಿತ್ಕೋತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ಮಿತ್ಕೋಬೇಕು. ನಾವು ಎಷ್ಟು ಮಿತ್ಕೋತೀವಲ್ಲ ಅಷ್ಟು ಬಟರ್ ನಾನು ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನಾನು ಮಾಡೋ ರೀತಿ. ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ನಿಮಗೂ ಹೇಳ್ತಾಯಿದ್ದೀನಿ. ಇದನ್ನು ನೀವು ಚಿಕನ್ನು ಮಟನ್ನು ಇದಕ್ಕೇನು ಮಾಡ್ಕೋತೀರಾ ಗ್ರೇವಿನ, ಅದಕ್ಕೂ ಮುಂಚೆನೇ ಫಸ್ಟೇ ಈ ಥರ ಚೆನ್ನಾಗಿ ಮಿದ್ದಿ ಮಾಡ್ಕೊಬಿಡ್ರಿ. ಅದು 1 ಅವರ್ ಆದ್ರೂ ನೆನಿಬೇಕು, 1ರಿಂದ 1.5 ಅವರ್ ಆದ್ರೂ ನೆನಿಬೇಕು. ನೀವು ಇದನ್ನು ಮಿದ್ದು ಮಾಡ್ಕೊಬಿಟ್ರೆ ನೀವು ಇದ್ರ ಕಾಂಬಿನೇಷನ್ ಆಗಿ ಏನು ಕರಿನ ಮಾಡ್ತೀರಾ ಅದನ್ನು ಮಾಡೋಷ್ಟರಲ್ಲಿ ಈ ಹಿಟ್ಟು ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟೇ ಈ ಥರ ಮಿದ್ದು ಮಾಡ್ಕೊಬಿಡಿ, ನಿಮ್ಗೆ ಈಸಿ ಆಗುತ್ತೆ. ಇಲ್ಲಿ ನಾನು ಒಂದು ಸ್ಪೂನ್ ಎಣ್ಣೆನೂ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ಮಿದ್ದು ಮಾಡಿಕೊಂಡೆ. ಅದಾದಮೇಲೆ ಕೈಗೂ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ಥರ ಎಲ್ಲೂ ಓಪನ್ ಇಲ್ಲದಿರೋ ರೀತಿ ಹಿಟ್ಟನ್ನು ಕ್ಲೋಸ್ ಮಾಡ್ಕೋಬೇಕು. ಈ ಥರ ಕ್ಲೋಸ್ ಮಾಡಿಕೊಂಡು ನಾವು ಯಾವ ಬೌಲನ್ನು ಮಿದ್ದು ಮಡಗಿರ್ತೋ ಅದೇ ಬೌಲ್ಗೆ ಹಾಕ್ಕೊಂಡು ಇಲ್ಲ ಅದ್ರ ಮೇಲ್ಗಡೆ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಹಿಟ್ಟಿಗೂ ಆಗೋ ಥರ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ನಾನು 1ರಿಂದ 1.5 ಅವರು ಇದನ್ನು ಪ್ಲೇಟ್ ಮುಚ್ಚಿ ಮಾಡ್ಕೋತೀನಿ. ಅಷ್ಟರಲ್ಲಿ ಹಿಟ್ಟು ರೆಡಿ ಆಗುತ್ತೆ. ಈ ಹಿಟ್ಟು ರೆಡಿ ಆಗೋಷ್ಟರಲ್ಲಿ ನಾನು ಚಿಕನ್ ಕರಿನ ಮಾಡ್ತಾಯಿದ್ದೀನಿ. ನಾನು ಮೊಟ್ಟೆ ಕೋಳಿಲಿ ಚಿಕನ್ ಕರಿನ ಮಾಡ್ತಾಯಿರೋದು. ನಮ್ಮನೇಲಿ ಯಾರೂ ಬೈಲರ್ ಕೋಳಿನ ತಿನ್ನಲ್ಲ, ಅದಕ್ಕೋಸ್ಕರ ಮೊಟ್ಟೆ ಕೋಳಿಲೇನೆ ನಾನು ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಮಸಾಲೆ ರುಬ್ಬೋಕ್ಕೆ ಎಲ್ಲನೂ ಹಚ್ಕೋತಾ ಇದ್ದೀನಿ. ಏನೇನು ಬೇಕೋ ಅದನ್ನೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಥರ ರೆಡಿ ಮಾಡ್ಕೊಬಿಟ್ರೆ ಈಸಿ ಆಗುತ್ತೆ ರುಬ್ಬೋಕ್ಕೆಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಒಂದು 11 ಗಂಟೆ ಅಷ್ಟರಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮ ಇಬ್ಬರೂ, ಅಂದರೆ ಅತ್ತೆ ಮಾವ ಇಬ್ಬರೂ ಕರಗ ನೋಡೋಕೆ ಹೋಗಿದ್ದಾರೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಇರೋರ್ಗೆಲ್ಲರಿಗೂ ಗೊತ್ತಿರುತ್ತೆ ಇವತ್ತು ಕರಗ, ದ್ರೌಪದಮ್ಮನ ಕರಗ ಇರುತ್ತೆ ಅಂತ ಹೇಳ್ಬಿಟ್ಟು. ನಾವೂ ಹೋಗ್ಬೇಕಿತ್ತು, ಆದರೆ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅಪ್ಪ ಅಮ್ಮ ನಾನಾದ್ರೂ ನಾವಾರು ಹೋಗಿ ಬರ್ತೀವಿ ಅಂದ್ಬಿಟ್ಟು ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾನು ಇಲ್ಲಿ ಅಡುಗೆನೆಲ್ಲನೂ ರೆಡಿ ಮಾಡ್ಕೋತೀನಿ. 11 ಗಂಟೆ ಅಷ್ಟರಲ್ಲಿ ಆದರೆ ಸಾಕು, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಒಂದೊಳು ಕಾಯಿನೂ ಈ ಥರ ತುರ್ಕೊಂಡು ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಮಸಾಲೆ ರುಬ್ಬೋಕ್ಕೆ ಇಲ್ಲಿ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ, ಅದಾದಮೇಲೆ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಒಂದೋಳಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಮೆಣಸನ್ನ ಹಾಕ್ಕೊಂಡು ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಹುರ್ಗಡ್ಲೆ ಹಾಕ್ಕೊಳ್ಳಿ, ಈ ಕರಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಾದಮೇಲೆ ಇಲ್ಲಿ ನಾನು ಗುಂಟೂರು ಮೆಣಸಿನ್ಕಾಯಿನ ಒಂದು 10ನ ತೊಗೊಂಡು ಸಾಂಬಾರು ಪುಡಿನೂ ಹಾಕ್ಕೊಂಡಿದ್ದೀನಿ. ನಾನು ಹಸಿ ಮೆಣಸಿನ್ಕಾಯಿನ ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನಾನು ಗುಂಟೂರು ಮೆಣಸಿನ್ಕಾಯಿನೇ ಹಾಕ್ಕೊಂಡು ರುಬ್ಕೊಂಡೆ. ರುಬ್ಬಿ ಮಾಡ್ಕೊಂಡಾದಮೇಲೆ ಇಲ್ಲಿ ಚಿಕನ್ನು ನಾನು 1.5 ಕೆಜಿಯಷ್ಟು ತೊಗೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದಾದಮೇಲೆ ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ತೊಗೊಂಡು ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯ್ದ ನಾನು ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಕಟ್ ಮಾಡಿ ಲಜ್ಜಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾನು ತೊಳೆದಿರುವಂತಹ ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಚಿಕನ್ನೂ ಈ ಥರ ಸೇರಿಸ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು ಇವಾಗ ಅದು ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡು ಇವಾಗ ಇದರಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ, ನೀರೆಲ್ಲ ಸುಂಡೋವರೆಗೂ ಹುರ್ಕೋತೀನಿ ನಾನು ಇದನ್ನು. ಈ ಥರ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಈ ಚಿಕನ್ ಕರಿ ಟೇಸ್ಟಾಗಿ ಬರುತ್ತೆ. ನೀರು ಇರಬಾರ್ದು ಒಂಚೂರು, ಅಲ್ಲಿವರೆಗೂ ಹುರ್ಕೋಬೇಕು. ನೋಡ್ತಾ ಇರ್ಬೋದು ಇವಾಗ ನೀರೆಲ್ಲ ಸುಂಡಿ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಬಿಟ್ಕೊಂಡಿದೆ. ಇಷ್ಟು ಹುರಿಬೇಕು. ಈ ಥರ ಚೆನ್ನಾಗಿ ಹುರ್ಕೊಂಡಿದ್ದು ಆದಮೇಲೆ ಎಣ್ಣೆ ಬಿಟ್ಟಾದಮೇಲೆ ಇವಾಗ ರುಬ್ಕೊಂಡಿದ್ನಲ್ಲ ಅದನ್ನು ನಾನು ಹಾಕೋತಾ ಇದ್ದೀನಿ ಮಸಾಲೆನ. ನಾನು ಸ್ವಲ್ಪ ಜಾಸ್ತಿನೇ ರುಬ್ಕೊಂಡಿದ್ದೀನಿ ಮಸಾಲೆನ, ಸ್ವಲ್ಪ ಜಾಸ್ತಿನೇ ಬೇಕು ಅಂತ ಹೇಳ್ಬಿಟ್ಟು ಮಸಾಲೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾನು ಈಗ ಮೊಟ್ಟೆ ಕೋಳಿ ಆಗಿರೋದ್ರಿಂದ ಇದರಲ್ಲಿ ಬರುವಂತಹ ಮೊಟ್ಟೆ ಚೀಲ ಅದೆಲ್ಲನೂ ಈಗ ಹಾಕೋತೀನಿ. ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಟಾದಮೇಲೆ ಇಲ್ಲಿ ನಾನು ಚಿಕನ್ ಮಸಾಲಾನೂ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಚಿಕನ್ ಮಸಾಲಾನ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ವಿಜಿಲ್ನ ಬರ್ಸ್ಕೋಬೇಕು. ಇದು 5 ವಿಜಿಲ್ ಬರ್ಸಿದ್ರೇ ಇದು ಮೊಟ್ಟೆ ಕೋಳಿ ಚೆನ್ನಾಗಿ ಬೇಯೋದು. ನೋಡ್ತಾ ಇರ್ಬೋದು 5 ವಿಜಿಲ್ ಬರ್ಸ್ಕೊಂಡಿದ್ದೀನಿ. ಯಾವ ರೂಪದಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು ಗ್ರೇವಿ ರೂಪದಲ್ಲೇ ಆಗಿದೆ. ಇವಾಗ ಇಷ್ಟು ಹದ ಇದ್ದರೆ ಚೆನ್ನಾಗಿರುತ್ತೆ ನಾನು ಮಾಡೋ ಬಟರ್ ನಾನ್ಗೆ. ಚಿಕನ್ ಗ್ರೇವಿನೂ ರೆಡಿ ಆಯಿತು. ರೆಡಿ ಆದಮೇಲೆ ಇಲ್ಲಿ ನಮ್ಮ ಯಜಮಾನ್ರು ಎಕ್ಸ್ಟ್ರಾ ಒಂದು ಅರ್ಧ ಕೆ ಜಿನ ಗುಂಡ್ಕಾಯಿನ ತಂದಿದ್ದರು. ಅವ್ರಿಗೆ ಇಷ್ಟ ಈ ಥರ ಗುಂಡ್ಕಾಯಿ ಗ್ರೇವಿ ಮಾಡಿದ್ರೆ, ಅದಕ್ಕೋಸ್ಕರ ಅವ್ರಿಗೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಗುಂಡ್ಕಾಯಿನ ಈ ಥರ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಈ ಥರ ಸಣ್ಣ ಹಚ್ಕೊಂಡು ತೊಳೆದು ಇಟ್ಕೋತಾ ಇದ್ದೀನಿ. ಈ ಥರ ತೊಳೆದು ಇಟ್ಕೊಂಡಿದ್ದು ಆದಮೇಲೆ ಇಲ್ಲಿ ಸ್ಟವ್ ಮೇಲೆ ನಾನು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಅದಕ್ಕೆ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಚಿಕನ್ ಮಸಾಲೆ ಬರುತ್ತಲ್ಲ, ಚಿಕನ್ ಪೌಡ್ರು, ಅದ್ರ ಬದಲಿಲಿ ಈ ಥರ ಪೇಸ್ಟ್ ಬರುತ್ತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮಸಾಲೆ ಅಂತ ನಾನು ಏನೂ ರುಬ್ಕೊಂಡಿಲ್ಲ. ಅದನ್ನು ಈ ಥರ ಎಣ್ಣೆೊಳಗೆ ಹಾಕ್ಕೊಂಡು ಈ ಥರ ಚೆನ್ನಾಗೆ ಹುರ್ಕೋತಾ ಇದ್ದೀನಿ. ಹುರ್ಕೊಂಡಿದ್ದು ಆದಮೇಲೆ ಇಲ್ಲಿ ನಾನು ಕಟ್ ಮಾಡಿ ತೊಳೆದಿಟ್ಕೊಂಡಿರುವಂತಹ ಗುಂಡ್ಕಾಯಿನ ಹಾಕ್ಕೊಂಡಿದ್ದೀನಿ. ಗುಂಡ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಬೈಲರ್ ಕೋಳಿದು ಆಗಿರೋದ್ರಿಂದ ಬೇಗ ಬೇಯುತ್ತೆ. ಒಂದು 5ರಿಂದ 10 ನಿಮಿಷ ಆದರೆ ಸಾಕು, ಇವಾಗ ಬೇಯ್ಕೊಬಿಡುತ್ತೆ ಅದು. ಅದಾದಮೇಲೆ ಇದಕ್ಕೆ ನಾನು ಚಿಕನ್ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಪೌಡ್ರು ಬರುತ್ತಲ್ಲ, ಅದನ್ನು 1ರಿಂದ 2 ಸ್ಪೂನಷ್ಟು ಸೇರಿಸ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲ, ಅದಾದಮೇಲೆ 1 ಸ್ಪೂನಷ್ಟು ಅಚ್ಕಾರದ ಪುಡಿ, ಅದಾದಮೇಲೆ ಇಲ್ಲಿ ಧನಿಯಾ ಪುಡಿಯನ್ನು 1 ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಉಪ್ಪನ್ನು ಈಗಲೇ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಹುರ್ಕೋತೀನಿ. ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಒಂದು 5 ನಿಮಿಷ ಬೇಯಿದ್ರೆ ನೀರಲ್ಲಿ ಸಾಫ್ಟ್ ಆಗುತ್ತೆ, ಬೇಗ ಬೇಯುತ್ತೆ ಅಂತ ಅನ್ನೋದಕ್ಕೋಸ್ಕರ. ಇವಾಗ 5 ನಿಮಿಷ ಪ್ಲೇಟ್ ಮುಚ್ಚಿ ಇವಾಗ ಬೇಯಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದು ರೆಡಿ ಆಗಿದೆ. ಇಷ್ಟಾದರೆ ಸಾಕು, ಸೂಪರಾಗಿರುತ್ತೆ. ಚಿಕನ್ ಗ್ರೇವಿಗಿಂತನೂ ತುಂಬಾ ಚೆನ್ನಾಗಿ ಬಂದಿತ್ತು ಇದು. ಇದಾದಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡಾದಮೇಲೆ ನಾನು ಇದು ಮಾಡ್ಕೊಂಡಿದ್ನಲ್ಲ ಬಟರ್ ನಾನ್ ಮಾಡೋಣ ಅಂತ ಹೇಳ್ಬಿಟ್ಟು, ಅದು ಎಷ್ಟು ಉಬ್ಬು ಬಂದಿದೆ ಅಂತ ನೋಡಿ. ಒಂದು ನಾವು ಎಷ್ಟು ಮಾಡ್ಕೊಂಡಿದ್ದೋ ಅದು 3ರಷ್ಟಾಗಿತ್ತು. ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದನ್ನು ಇವಾಗ ಒಂದು ಸಲ ಚೆನ್ನಾಗಿ ಇನ್ನೊಂದು ಸಲ ನಾದ್ಕೊಳ್ಳೋಣ. ಈ ಥರ ಒಂದು ಸಲ ಚೆನ್ನಾಗಿ ನಾದ್ಕೊಬಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ನಾನು ಇಲ್ಲಿ ಮಣೆ ಮೇಲೆ, ಅಂದರೆ ಚಪಾತಿ ಒತ್ತುತ್ತೀವಲ್ಲ ಆ ಮಣೆಗೆ ನಾನು ಒತ್ಕೋತಾ ಇಲ್ಲ. ಯಾಕಂದರೆ ಉದ್ದ ಚಿಕ್ಕ ಅಗಲ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಟೈಲ್ಸ್ ಮೇಲೇ ಚೆನ್ನಾಗಿ ತೊಳ್ಕೊಂಡು ಟೈಲ್ಸ್ನ ಅದಕ್ಕೆ ಎಣ್ಣೆನ ಸವರ್ಕೋತಾ ಇದ್ದೀನಿ. ಈ ಥರ ಎಣ್ಣೆ ಸವರ್ಕೊಂಡು ಚಪಾತಿ ಕೋಲು ಬರುತ್ತಲ್ಲ ಅದಕ್ಕೂ ಈ ಥರ ಸವರ್ಕೊಂಡು ಕೈಗೂ ಎಣ್ಣೆ ಎಲ್ಲನೂ ಮಾಡಿಕೊಂಡು ಇವಾಗ ನಾವು ಚಪಾತಿ ಹಿಟ್ಟು ಎಷ್ಟು ತೊಗೋತೀವೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತಗೊಂಡು ಉಂಡೆ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಮಿತ್ಕೊಂಡ ರೀತಿ ಚೆನ್ನಾಗಿ ಉಂಡೆ ಮಾಡಿಕೊಂಡು ಅದ್ರ ಮೇಲೆ ನಾನು ಸ್ವಲ್ಪ ಎಳ್ಳು, ಮಾಮೂಲಿ ಕಪ್ಪೆಳ್ಳು ಬರುತ್ತಲ್ಲ ಅದು, ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಕೊಂಡು ಮೇಲ್ಗಡೆ ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಲಟ್ಟಿಸ್ಕೋಬೇಕು. ಸ್ವಲ್ಪ ತೆಳ್ಳಗೇನೆ ಲಟ್ಟಿಸ್ಕೊಂಡು ನಿಧಾನಕ್ಕೆ ಸಾಫ್ಟಾಗಿ ಲಟ್ಟಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಎತ್ತಾಗೆ ನೀವು ಒತ್ತುತ್ತೀರೋ ಆ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸುಲಭವಾಗಿ ಮಾಡ್ಕೋಬೋದು. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು ಅಂತ ಹೇಳೋದ್ನಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ ಅನಿಸ್ಲೇ ಇಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಹೋಟೆಲ್ ಸ್ಟೈಲಲ್ಲೇ ಬಂದಿತ್ತು ಅಂತಲೇ ಹೇಳ್ಬೋದು. ಹೋಟ್ಲಲ್ಲಿ ನಾವು ಹೆಂಗೆ ತಿಂತೀವಿ, ಯಾವ ರೀತಿ ತಿಂದಿರ್ತೀವಿ ಅದೇ ರೀತಿ ಬಂದಿತ್ತು. ಇವಾಗ ಲಟ್ಟಿಸ್ಕೊಂಡಿದ್ದಾಯಿತು. ಇವಾಗ ನಾನು ಸ್ಟೋವ್ ಮೇಲೆ ತವನ ಇಟ್ಟಿದ್ದೆ, ಚೆನ್ನಾಗಿ ಕಾಯ್ದಿದೆ ಅದು. ಚೆನ್ನಾಗಿ ಕಾಯ್ದ ಮೇಲೆ ನಾನು ಲಟ್ಟಿಸಿದ್ನಲ್ಲ ಬಟರ್ ನಾನು ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಹೈ ಫ್ಲೇಮಲ್ಲಿ ಬೇಯಿಸ್ಕೋಬೇಕು.
ಈ ಥರ ನಾನು ಹೈ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಕಾದ್ರೆ ಇಲ್ಲಿ ನಾನು ಅಮೂಲ್ ಬಟರ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಎಣ್ಣೆ ಬೇಕಾದ್ರೂ ಹಾಕೋಬೋದು. ಇಲ್ಲಿ ಬೆಣ್ಣೆ ಹಾಕಿದ್ರೆ ನಾವು ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ ಈ ಬಟರ್ ನಾನು, ಅದಕ್ಕೋಸ್ಕರ ನಾನು ಇಲ್ಲಿ ಬೆಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ನೋಡ್ತಾ ಇರ್ಬೋದು, ಈ ಥರ ಬಬಲ್ಸ್ ಬರ್ತಾ ಇದೆ. ಈ ಥರ ಬಬಲ್ಸ್ ಬಂದಾಗ ನೀವು ಮರ್ಚಾಕೋಬೇಕು, ಅಂದರೆ ತಿರ್ವಾಕೋಬೇಕು. ನೀವು ಬೇಕಾದ್ರೆ ಸ್ಟವ್ ಮೇಲಾದ್ರೂ ಈ ಥರ ಸುಟ್ಕೋಬೋದು. ನನಗೆ ಆ ಥರ ಇಷ್ಟ ಆಗಲ್ಲ. ನಾನು ತವದ ಮೇಲೇ ಎರಡು ಕಡೆಯೂ ಬೆಣ್ಣೆ ಹಚ್ಕೊಂಡು ಸುಟ್ಕೋತಾ ಇದ್ದೀನಿ. ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ಮೈದಾ ಆಗಿರೋದ್ರಿಂದ ಹೊಟ್ಟೆ ನೋವು ಬರುತ್ತೆ. ಅದಕ್ಕೋಸ್ಕರ ನೀವು ಚೆನ್ನಾಗಿ ಎರಡು ಕಡೆಯೂ ಸುಟ್ಕೊಳ್ಳಿ, ಅಂದರೆ ಬೇಯಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲೇ ಬಂದಿತ್ತು. ನಮಗೆ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಯಿತು. ಅಷ್ಟರಲ್ಲಿ ನಮ್ಮ ಅತ್ತೆ ಮಾವನೂ ಬಂದಿದ್ದರು. ಕರ್ಗಕ್ಕೆ ಹೋಗಿದ್ರಲ್ಲ, ಅವರು ಬಂದಿದ್ರು. ಹಾಕೊಟ್ಟೆ, ತುಂಬಾ ಚೆನ್ನಾಗಿ ಇಷ್ಟಪಟ್ಟರು. ನಮ್ಮ ಮಾವಂಗಂತೂ ತುಂಬಾ ಇಷ್ಟ ಆಯಿತು. ಹೋಟೆಲ್ ಸ್ಟೈಲಲ್ಲೇ ಐತೆ ಅಂತ ಹೇಳಿದ್ರು. ನಮ್ಮ ಅತ್ತೆ ಇಲ್ಲಿ ಕರ್ಗಕ್ಕೆ ಹೋಗಿದ್ರಲ್ಲ, ಅಲ್ಲಿ ಹೂವು ತಂದಿದ್ರು. ದ್ರೌಪದಮ್ಮಂದು ಹೂವು ಇರುತ್ತಲ್ಲ, ಅಲ್ಲಿ ಹೂವು ತಂದಿದ್ರು. ಮಲ್ಲಿಗೆ ಹೂವನ್ನ ದೇವ್ರಿಗೆ ಮುಡ್ಸಿರ್ತಾರಲ್ಲ, ಅದನ್ನು ತೋರಿಸ್ತಾ ಇದ್ದಾರೆ. ಅದನ್ನು ನಾನು ಮುಡ್ಕೊಂಡು ಇಲ್ಲಿ ಅವರು ನಮಗೆ ಅಂತ ಹೇಳ್ಬಿಟ್ಟು ಕಡಲೆಪುರಿ, ಮೈಸೂರು ಪಾಕು, ಖಾರ ಎಲ್ಲ ತಂದಿದ್ರು. ನಮಗಂತೂ ಭಾರಿ ಖುಷಿ ಆಯಿತು. ಇದನ್ನು ನಮ್ಮ ಅಪ್ಪ ಅಮ್ಮ ತಂದಿದ್ರು ಈ ಥರ ನಾವು ಚಿಕ್ಕದ್ರಲ್ಲಿದ್ದಾಗ. ಅದಾದಮೇಲೆ ಇಲ್ಲಿ ಅಮ್ಮ ಅಲ್ಲಿಂದ ಹೂವನ ತಂದಿದ್ದಾರೆ. ಪ್ಲಾಸ್ಟಿಕ್ ಹೂವು ಬರುತ್ತಲ್ಲ, ಅದನ್ನು ಇದು ನಿನಗೆ, ಇದು ನನ್ನ ನಾದಿನಿಗೆ, ಇದು ನನಗೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ತಂದಿದ್ದಾರೆ. ಅಂದರೆ ನನ್ನ ನಾದಿನಿಗೆ, ನನಗೆ, ಅಮ್ಮಂಗೆ ಎಲ್ಲ ತಂದಿದ್ದಾರೆ. ಎಲ್ಲರೂ ಹೊರಗಡೆ ಹೋದಾಗ ಈ ಥರ ತಂದರೆ ತುಂಬಾ ಖುಷಿ ಆಯ್ತದೆ. ಅದರಲ್ಲೂ ನನಗೆ, ನನ್ನ ನಾದಿನಿಗೆ ತುಂಬಾ ಖುಷಿ ಈ ಥರ ತಂದುಕೊಟ್ರೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.